ನಮಸ್ಕಾರ ಸ್ನೇಹಿತರೆ, welcome to InfoTV Kannada. Annabhagya ಯೋಜನೆಯ ಈ ಒಂದು ಯೋಜನೆಯಲ್ಲಿ ಏನು ಜನಗಳು ಅಕ್ಕಿನ ಪಡ್ಕೊತಾ ಇದ್ದಾರೆ, 5 kg ಅಕ್ಕಿ, ಈ ಅಕ್ಕಿನಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಇದೆ ಅಂತ ಭಾಳಷ್ಟು ಜನ ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ವೀಡಿಯೋಗಳು ವೈರಲ್ ಮಾಡ್ತಾಯಿದ್ದಾರೆ. ಆದರೆ ಇದ್ರ ಬಗ್ಗೆ ಏನಿದು ನಿಜಾನ ಸುಳ್ಳ, ನಿಜವಾಗ್ಲೂ ಪ್ಲಾಸ್ಟಿಕ್ ಅಕ್ಕಿ ಸೇರ್ತಾ ಇದೆಯಾ, ಅದನ್ನು ನಾವು ತಿನ್ಬೋದಾ ತಿನ್ನಬಾರ್ದಾ ಅನ್ನೋದ್ರ ಬಗ್ಗೆ ನಾನಿಲ್ಲಿ ನಿಮಗೆ ಒಂದು ಕಂಪ್ಲೀಟ್ ಕ್ಲಾರಿಫೈ ನಾನು ಕೊಡ್ತೀನಿ ಅಂತಲೇ ಹೇಳ್ಬೋದು. ಮತ್ತು ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಏನು ಅಕ್ಕಿನ ಪಡ್ಕೊತಾ ಇದ್ದಾರೆ, ಆವಾಗ ಜನಗಳು ಏನು ಅನ್ಕೊತಿದ್ದಾರೆ ಅಂದರೆ, ಈ ಅಕ್ಕಿನ ತೊಳೆದಾಗ ಅಕ್ಕಿ ಕೆಲವೊಂದು ಅಕ್ಕಿ ಪ್ಲಾಸ್ಟಿಕ್ ಅಕ್ಕಿ ಥರ ಕಾಣಿಸುತ್ತೆ. ಅಂದರೆ ಮೇಲ್ಗಡೆ ತೇಲ್ತಾ ಇರುತ್ತಲ್ವ, ಅಕ್ಕಿ ಮುಳುಗೋದಿಲ್ಲ ನೀರಲ್ಲಿ, ಮೇಲ್ಗಡೆ ತೇಲ್ತಾ ಇರುತ್ತೆ. ಆ ಥರ ಅಕ್ಕಿನ ಇವಾಗ ಪ್ಲಾಸ್ಟಿಕ್ ಅಕ್ಕಿ ಸರ್ಕಾರದವರು ಈ ರೀತಿ ಪ್ಲಾಸ್ಟಿಕ್ ಅಕ್ಕಿನ ತುಂಬಿದ್ದಾರೆ, ಈ ರೀತಿ ನಮ್ಮ ಜನಗಳು ಮೋಸ ಮಾಡ್ತಿದ್ದಾರೆ ಅನ್ನೋದನ್ನು ಎಷ್ಟೋ ಜನ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಮಾಡ್ತಾಯಿದ್ದಾರೆ. ಆದರೆ ಇವಾಗ ಒಂದು ಕೇಂದ್ರ ಸರ್ಕಾರದಿಂದಲೇ ಒಂದು ಕ್ಲಾರಿಫೈ ಬಂದಿದೆ. ಏನು ಅಂದರೆ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಪಡ್ಕೊಳ್ತಾರೆ ಒಂದು ಅಕ್ಕಿನಲ್ಲಿ ಏನು ಪ್ಲಾಸ್ಟಿಕ್ ಅಕ್ಕಿ ಅಂತ ಏನು ನಿಮಗೆ ಹೇಳ್ತಾ ಇದ್ದಾರೆ, ಅದು ಖಂಡಿತವಾಗ್ಲೂ ಪ್ಲಾಸ್ಟಿಕ್ ಅಕ್ಕಿ ಅಲ್ಲ. ಇದನ್ನೇನು ನೀವು ನಿಮಗೆ ಆ ಒಂದು ಅಕ್ಕಿನಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಅಂತ ಅಂದ್ಕೊಂಡು ನೀವು ಎಸೆದ್ರೆ ನಿಮಗೇನೆ ಒಂದು ನಷ್ಟ ಆಗುತ್ತೆ. ಯಾಕೆ ಅಂದರೆ ಇದು ನಿಮ್ಮ ಒಂದು ಆರೋಗ್ಯವನ್ನು ಉತ್ತಮಗೊಳಿಸುವಂಥ ಪೌಷ್ಟಿಕಾಂಶವುಳ್ಳ ಸಾರವರ್ಧಿತ ಅಕ್ಕಿ ಅಂತ ಇವಾಗ ಸರ್ಕಾರದವರು ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಸಚಿವಾಲಯದ ಮಾರ್ಗಸೂಚಿಯಂತೆ ಪ್ರತಿ 1 kg ಅಕ್ಕಿಗೆ 10 ಗ್ರಾಂನಷ್ಟು ಸಾರವರ್ಧಿತ ಅಕ್ಕಿಯನ್ನು ಬೆರೆಸಲಾಗ್ತದೆ. ಇದು ವ್ಯಕ್ತಿಯ ಆರೋಗ್ಯಕ್ಕೆ ಅಗತ್ಯವಾದ ಜೀವಸತ್ವಗಳಾಗಿರ್ಬೋದು, ಸೂಕ್ಷ್ಮ ಪೋಷಕಾಂಶಗಳಾದ ಕಬ್ಬಿನಾಂಶ ಆಗಿರ್ಬೋದು, ಫೋಲಿಕ್ ಆಮ್ಲ ಮತ್ತು ವಿಟಮಿನ್ ಬಿಯನ್ನು ಒದಗಿಸುತ್ತೆ ಅಂತ ಈಗ ಕೇಂದ್ರ ಸರ್ಕಾರದವರು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಸಾರವರ್ಧಿತ ಅಕ್ಕಿಯಿಂದ ಏನು ಒಂದು ಅನುಕೂಲ ಅಂದರೆ, ನಮ್ಮ ಒಂದು ಆರೋಗ್ಯನ ಇದು ಉತ್ತಮಗೊಳಿಸುತ್ತೆ ಮತ್ತು ಯಾರಿಗಾದರೂ ರಕ್ತಹೀನತೆ ಆಗಿರ್ಬೋದು, ಅಪೌಷ್ಟಿಕತೆಯಿಂದ ಯಾರಾದರೂ ನರಳ್ತಾ ಇದ್ದರೆ ಅಂಥವ್ರಿಗೂ ಸಹ ಇದು ತುಂಬಾ ಅನುಕೂಲ ಆಗುತ್ತೆ. ಇದು ಕೇಂದ್ರ ಸರ್ಕಾರದವರು ಒಂದು ಪರೀಕ್ಷೆನ ಮಾಡಿ, ಅಂದರೆ ಎಕ್ಸ್ಪೆರಿಮೆಂಟ್ ಮಾಡಿ ಈ ರೀತಿಯ ಒಂದು ಸಾರವರ್ಧಿತ ಅಕ್ಕಿನ ಜನಗಳ ಒಂದು ಸುರಕ್ಷತೆಗಾಗಿ ಮತ್ತು ಉತ್ತಮವಾದ ಒಂದು ಆಹಾರ ಗುಣಮಟ್ಟನ ಜನಗಳಿಗೆ ಕೊಡಬೇಕು ಅಂತಲೇ ಈ ರೀತಿಯ ಒಂದು ಸಾರವರ್ಧಿತ ಪೌಷ್ಟಿಕಾಂಶದ ಅಕ್ಕಿನ ಈ ಒಂದು annabhagyayojane ಏನು ಕೊಡ್ತಾರೋ ಅಕ್ಕಿನಲ್ಲಿ ಕೇಂದ್ರ ಸರ್ಕಾರದವರು ಸೇರಿಸಿ ಜನಗಳಿಗೆ ಕೊಡ್ತಾ ಇದ್ದಾರೆ.
ನಮ್ಮ ದೇಶದಲ್ಲಿ ಯಾರು ಜನಗಳು ಸಹ ಅಪೌಷ್ಟಿಕತೆಯಿಂದ ನರಳಬಾರ್ದು ಮತ್ತು ಎಲ್ಲರೂ ಒಂದು ಆರೋಗ್ಯವಾಗಿರಬೇಕು. ಜನಗಳು ಆರೋಗ್ಯ ಇದ್ದರೆ ದೇಶವೂ ಸಹ ಒಂದು ಅಭಿವೃದ್ಧಿಯಲ್ಲಿ ನಡೀತಾ ಹೋಗುತ್ತೆ ಅನ್ನೋ ಒಂದು ಕಾರಣದಿಂದ ಕೇಂದ್ರ ಸರ್ಕಾರದವರು ಈ ರೀತಿಯ ಒಂದು ಸಾರವರ್ಧಿತ ಅಕ್ಕಿಯನ್ನು ಈ ಒಂದು ಏನು ಸರ್ಕಾರದವರು ಕೊಡ್ತಾ ಇರುವ ಅನ್ನಭಾಗ್ಯ ಯೋಜನೆಯಲ್ಲಿ ಅವರೇ ಸೇರಿಸಿ ಕೊಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಯಾರೇ ಯಾರೇ ಈ ರೀತಿಯ ಒಂದು ತೇಲ್ತಾ ಇರೋ ಅಕ್ಕಿನ ಕಂಡ್ರೆ ಖಂಡಿತವಾಗ್ಲೂ ಎತ್ತು ಬಿಸಾಕಬೇಡಿ. ನೀವು ಅದನ್ನು ಬಳಸೋದ್ರಿಂದ, ಅಂದರೆ ತಿನ್ನೋದ್ರಿಂದ ನಿಮಗೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸು ಸಿಗುತ್ತೆ. ಇದಿಷ್ಟು ಇವತ್ತಿನ ಅನ್ನಭಾಗ್ಯ ಯೋಜನೆಯಲ್ಲಿ ಏನು ಒಂದು ಅಕ್ಕಿ ಪ್ಲಾಸ್ಟಿಕ್ ಅಕ್ಕಿ ಅಂತಿದ್ರಲ್ಲ ಅದ್ರ ಬಗ್ಗೆ ಒಂದಷ್ಟು ನಿಜವಾದ ಮಾಹಿತಿ ಅಂತಲೇ ಹೇಳ್ಬೋದು. ಇದೇ ರೀತಿಯ ಯಾವುದೇ ಒಂದು ಹೆಚ್ಚಿನ ಮಾಹಿತಿಗಳಿಗಾಗಿ, ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.